ಅವಿ ತಂದೆ ಮುರ್ಖಾನ್, ವಯ 32 ವರ್ಷ, ಸಾ ಬರಿಸ್ತಾ ಜಿ ಪ್ರತಾಪ್ಗಢ್, ಯುಪಿ. ಇವನು 2010ನೇ ಸಾಲಿನಲ್ಲಿ ಕೊಪ್ಪಳ ಜಿಲ್ಲಾ ಕಾರಾಗೃಹದಿಂದ ಪರಾರಿಯಾಗಿದ್ದು, ಈ ಕುರಿತು ಕೊಪ್ಪಳ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ನಂಬರ್ 87/2010 ಕಲಂ 224 ಸಂಗಡ 34 ಐಪಿಸಿ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಿ ಪರಾರಿಯಾದ ಆಪಾದಿತರ ಪತ್ತೆ ಕುರಿತು ವಿಶೇಷ ಪತ್ತೆ ತಂಡವನ್ನ ರಚಿಸಲಾಗಿತ್ತು. ಪರಾರಿ ಇದ್ದ ಸದರಿಯವನ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿದಾಗ ಆಪಾದಿತನು ಉತ್ತರ ಪ್ರದೇಶ ರಾಜ್ಯದ ಬದ್ವಿ ಪೊಲೀಸ್ ಠಾಣೆಯ ನಂಬರ್ 156/2016 ಕಲಂ 395, 397, 328 ಐಪಿಸಿ ಪ್ರಕರಣದಲ್ಲಿ ದಸ್ತಗಿರಿಯಾಗಿ ಉತ್ತರ ಪ್ರದೇಶದ ರಾಯಬರೇಲಿಯ ಜಿಲ್ಲಾ ಕಾರಾಗೃಹದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ಬಗ್ಗೆ ಮಾಹಿತಿ ಸಿಕ್ಕ ಮೇರೆಗೆ ಸದರಿಯವನ ಮೇಲೆ ಬಾಡಿ ವಾರೆಂಟ್ ಪಡೆದು ದಿನಾಂಕ 5/10/2024ರಂದು 8 ಗಂಟೆಗೆ ರಾಯಬರೇಲಿ ತಲುಪಿ ಅಲ್ಲಿಯ ಜಿಲ್ಲಾ ಕಾರಾಗೃಹದಿಂದ ವಶಕ್ಕೆ ಪಡೆದುಕೊಂಡು ಅಗತ್ಯ ಕಾನೂನು ಪ್ರಕ್ರಿಯೆ ಜರುಗಿಸಿ ಆಪಾದಿತನನ್ನು ಗಂಗಾವತಿಗೆ ಕರೆದುಕೊಂಡು ಬಂದಿದ್ದು ಇರುತ್ತದೆ. ಸುಮಾರು 14 ವರ್ಷಗಳ ಹಿಂದೆ ಜೈಲಿನಿಂದ ಪರಾರಿಯಾಗಿದ್ದ ಆರೋಪಿಯ ಪತ್ತೆ ಕುರಿತು ಹೇಮಂತ್ ಕುಮಾರ್ ಆರ್, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಮತ್ತು ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ಡಿವೈಎಸ್ಪಿ ಗಂಗಾವತಿಯವರ ಮಾರ್ಗದರ್ಶನದಲ್ಲಿ ಪ್ರಕಾಶ್ ಮಾಳಿ, ಪಿಐ ಗಂಗಾವತಿ ನಗರ ಠಾಣೆಯವರ ನೇತೃತ್ವದಲ್ಲಿ ಆಪಾದಿತನನ್ನು ಕರೆತರಲು ಹೊರ ರಾಜ್ಯಕ್ಕೆ ಹೋಗಿದ್ದ ಅಜೀಜಾ ಸಾಬ್, ಎಎಸ್ಐ ಶಿವಶರಣ, ಎಎಸ್ಐ ಮರಿಶಾಂತಗೌಡ, ವಿಶ್ವನಾಥ್ ಗಂಗಾವತಿ ನಗರ ಪೊಲೀಸ್ ಠಾಣೆಯವರಿಗೆ ಡಾಕ್ಟರ್ ರಾಮ್ ಎಲ್ ಹರಿಸಿದ್ದಿ, ಪೊಲೀಸ್ ಅಧೀಕ್ಷಕರು ಕೊಪ್ಪಳರವರು ಪ್ರಶಂಸೆ ವ್ಯಕ್ತಪಡಿಸಿ ಬಹುಮಾನ ಘೋಷಣೆ ಮಾಡಿರುತ್ತಾರೆ.